ಓಂ ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೇ, ತಮಗೆಲ್ಲ ಗದಿಗೆಯ ಹಿರೇಮಠನ ನಮಸ್ಕಾರಗಳು. ಪಂಚಮಹಾಭೂತಗಳಿಂದ ನಿರ್ಮಿತಗೊಂಡ ಶರೀರ ಕರ್ಮೇಂದ್ರಿಯಗಳ, ಜ್ಞಾನೇಂದ್ರಿಯಗಳ ಅಧೀನದಲ್ಲಿದ್ದುಕೊಂಡು ತನ್ನ ದಿನನಿತ್ಯದ ಕರ್ಮಗಳನ್ನು ನಡೆಸುತ್ತದೆ ಎಂಬ ಸತ್ಯ ಎಲ್ಲರಿಗೂ ಗೊತ್ತಿದೆ. ಅತಿಯಾದ ವಿಷಯ ವಾಸನೆಗಳಿಂದ ಮನುಷ್ಯ ಇವುಗಳನ್ನು ತನ್ನ ಹಿಡಿತದಿಂದ ತಪ್ಪಿಸಿಕೊಂಡು ಅವುಗಳ ಕೈಯಲ್ಲಿ ಸಿಕ್ಕದ್ದೇ ಆದರೆ ವಿವೇಕರಹಿತವಾದ ಕ್ರಿಯೆಗಳಿಗೆ ಬಲಿಯಾಗುತ್ತಾನೆ. ಈ ವಿವೇಕರಹಿತವಾದ ವಿಷಯಲೋಲುಪತೆಯನ್ನು ತಡೆಯುವುದೇ ದಮ ಎನ್ನುವುದನ್ನು ನಾವು ವಿಚಾರಿಸುತ್ತಿದ್ದೆವು. ಬಹಿರಿಂದ್ರಿಯ ನಿಗ್ರಹೋ ದಮಃ ಎಂಬ ವೇದಾಂತದ ಮಾತನ್ನು ನೋಡಿದಾಗ ಬಹಿರಿಂದ್ರಿಯಗಳನ್ನು ನಿಗ್ರಹಿಸಿಕೊಂಡು ಅವುಗಳನ್ನು ಅಂತರ್ಮುಖಗೊಳಿಸಿ ನಾವೆಲ್ಲ ನಂಬಿರುವ ಆ ಒಂದು ಚಿಚ್ಚಕ್ತಿಯತ್ತ, ಅಗೋಚರವಾದ ಅದ್ಭುತದತ್ತ ಅಥವಾ ದೈವ ದೇವರು ಎಂದೇನು ಹೇಳುತ್ತೇವೋ ಆ ಒಂದು ತತ್ವದತ್ತ ನಾವು ಸಾಗಿ ಜೀವನ್ಮುಕ್ತಿಯನ್ನು ಪಡೆಯಬೇಕಾಗಿದೆ, ಆ ಕಡೆ ವಾಲಬೇಕಾಗಿದೆ. ಅಂದರೆ ಇವುಗಳನ್ನು ಶಮನ ಮಾಡುವಲ್ಲಿ ನಾವು ವಿಚಾರಿಸಬೇಕಾಗ್ತದೆ. ಅದಕ್ಕೆಂದೇ ಈ ಹಿಂದೆ ಆವಸ್ಥೆಗಳಿಗನುಗುಣವಾಗಿ ಶರೀರಿಯ ಕ್ರಿಯಾಚರಣೆಗಳು ಇರಬೇಕು ಎನ್ನುವುದನ್ನು ನಾವು ನೋಡುತ್ತಲಿದ್ದೆವು. ವಿದ್ಯಾರ್ಥಿ ಜೀವನದಲ್ಲಿದ್ದಾಗ ಗ್ರಹಿಕೆ, ಸಂಗ್ರಹಿಕೆ, ವಿದ್ಯೆಗೆ ಜ್ಞಾನಕ್ಕೆ ಸಂಬಂಧಿಸಿದಂತೆ ಇದ್ದು ಬುದ್ಧಿಯ ಬಲವರ್ಧನೆಯನ್ನು ಮಾಡಿಕೊಂಡಾಗ ವಿವೇಕದ ಅಸ್ತಿತ್ವವನ್ನು ಆತ ಗಟ್ಟಿಯಾಗಿ ಕಟ್ಟಿಕೊಂಡು ಮಾನವೀಯ ಮೌಲ್ಯಗಳನ್ನು ಬೆಳೆಸಿಕೊಳ್ಳಲು ಸಾಧ್ಯವಾಗುತ್ತದೆ. ಅದನ್ನು ಬಿಟ್ಟು ಸುಖಾಪೇಕ್ಷೆಯ ಆತುರಕ್ಕೆ, ಆಮಿಷಕ್ಕೆ ಒಳಗಾಗಿ ಥಳಕು ಬಳಕುಗಳಿಗೆ ಬಲಿಯಾಗಿ ಯೌವನದಲ್ಲಿ ಭೋಗಿಸಬೇಕಾದ ಎಲ್ಲವುಗಳನ್ನು ಜ್ಞಾನ ಸಂಪಾದನೆಯ ಬಾಲ್ಯಾವಸ್ಥೆಯಲ್ಲಿ ಅನುಸರಿಸುತ್ತಾ ಹೋದರೆ ಅವಿವೇಕತನ ಮನೆ ಮಾಡಿ ಅಸ್ತವ್ಯಸ್ತತೆಯ ಕಂದಕದಲ್ಲಿ ಬಿದ್ದು ಕಳವಳಕಾರಿಯಾದ ಸ್ಥಿತಿಗೆ ಹೋಗಬೇಕಾಗುತ್ತದೆ. ಅದಕ್ಕೆಂದೇ ವಿದ್ಯಾತುರಾನಾಂ ನ ನಿದ್ರಾ ನ ಸುಖಂ ಎಂದಿದ್ದಾರೆ. ಬ್ರಹ್ಮಚರ್ಯ ಅವಸ್ಥೆಯಲ್ಲಿರುವಂತಹ ವಿದ್ಯಾರ್ಥಿ ಸುಖಾಪೇಕ್ಷೆಯನ್ನು ಬಯಸುತ್ತಾ ಬರೀ ನಿದ್ರೆ ನೀರಡಿಕೆಗಳ ಗಾಳಿಯಲ್ಲೇ ಲೋಲಾಡಿ ತೇಲಾಡದೆ ಪರಿಶ್ರಮ ಪ್ರಯತ್ನಗಳನ್ನು ತನ್ನಲ್ಲಳವಡಿಸಿಕೊಂಡು ನಡೆದದ್ದಾದರೆ ಆತನಿಂದ ವಿಶೇಷ ಸಾಧನೆಗಳು ಸಿದ್ಧಿಸಲ್ಪಡುತ್ತವೆ. ಅದರಿಂದ ವಿವೇಕಯುಕ್ತವಾದ ವಿಚಾರಗಳು, ಸದ್ಭಾವಗಳು ಹುಟ್ಟಿಕೊಳ್ಳುತ್ತವೆ. ಆತನಿಂದ ಒಳ್ಳೆಯದೇ ಜರುಗುತ್ತದೆ. ಇದು ಮುಂದಿನ ಕಟ್ಟಡ ಕಟ್ಟಲು ಭದ್ರ ಬುನಾದಿಯಂತೆ ಕೆಲಸ ಮಾಡುತ್ತದೆ. ಇನ್ನು ಯೌವನೇ ವಿಷಯೈಷಿನಾಂ ಎನ್ನುವುದನ್ನು ನೋಡುವುದಾದರೆ ತಾರುಣ್ಯಾವಸ್ಥೆಯಲ್ಲಿ ಮಾತ್ರ ವಿಷಯ ಭೋಗ ಮಾಡಬೇಕು ಎಂದಾಯಿತು. ಈ ತಾರುಣ್ಯ ಮನುಷ್ಯನ ಜೀವನದಲ್ಲಿ ಏನೆಲ್ಲವನ್ನು ಬಯಸುವಂತಹ, ಬಯಸಿದ್ದನ್ನು ಈಡೇರಿಸಿಕೊಳ್ಳಲು ಹಾತೊರೆಯುವಂತಹ, ಆ ಹಂತದೊಳಗೆ ಏನನ್ನಾದರೂ ಮಾಡಿ ತೃಪ್ತಿಯನ್ನು ಪಡೆಯಲು ಉದ್ಯುಕ್ತವಾಗುವ ವಿಚಾರಗಳನ್ನು ಹೊಂದಿರುತ್ತದೆ. ಬಾಲ್ಯಾವಸ್ಥೆಯಲ್ಲಿ ಆತ ತನ್ನ ಮನಸ್ಥಿತಿಯನ್ನು ಹೇಗೆ ಕಟ್ಟಿಕೊಂಡಿರುತ್ತಾನೋ, ತಳಪಾಯವನ್ನು ಹೇಗೆ ಗಟ್ಟಿ ಮಾಡಿಕೊಂಡಿರುತ್ತಾನೋ ಅದನ್ನನುಸರಿಸಿ ಆತನ ವರ್ತನೆಗಳು, ನಡವಳಿಕೆಗಳು ಇಲ್ಲಿ ಕಾರ್ಯರೂಪಗೊಳ್ಳುತ್ತವೆ. ವಯಸ್ಸಿಗೆ ಬಂದ ತರುಣರು ಕಟ್ಟಿ ಹಾಕಿದ ಮದೋನ್ಮತ್ತ ಆನೆಯನ್ನು ಬಯಲಿಗೆ ಬಿಟ್ಟಂತೆ ಇಂದ್ರಿಯಗಳ ಚಪಲತೆಗೆ ಸಿಕ್ಕು ದಾರಿಗಾಣದಾಗುತ್ತಾರೆ ಎಂಬ ದಾರ್ಶನಿಕರ ಮಾತು ಅನುಭವ ಮತ್ತು ಅನುಭಾವಪೂರಿತವಾಗಿದೆ. ಮದೋನ್ಮತ್ತ ಆನೆಯನ್ನು ಪಳಗಿಸುವ ಮಾವುತ ಆತನ ಆಯುಧವಾದ ಅಂಕುಶದಿಂದ ಅದರ ಮದವನ್ನಿಳಿಸಿ ಹದಕ್ಕೆ ತರುವಂತೆ ಮನದಂಧಕಾರದ ಉನ್ಮತ್ತತೆಯನ್ನು ಬಾಲ್ಯಾವಸ್ಥೆಯಲ್ಲಿ ಕಟ್ಟಿಕೊಂಡ ವಿವೇಕಯುಕ್ತವಾದ ಮಾವುತನಿಂದ ಸತ್ಕ್ರಿಯಾಚರಣೆ ಮತ್ತು ಸದ್ವಿಚಾರಗಳೆಂಬ ಅಂಕುಶದಿಂದ ಪಳಗಿಸಿ ಒಳ್ಳೆಯದನ್ನೇ ಮಾಡಬೇಕಾಗುತ್ತದೆ. ಒಂದು ವೇಳೆ ಈ ಮನಸ್ಥಿತಿಯನ್ನು ಕಟ್ಟಿಕೊಳ್ಳದೆ ಮನಬಂದಂತೆ ನಡೆದದ್ದಾದರೆ ನಡೆಯುವ ಪ್ರಸಂಗಗಳನ್ನು ಊಹಿಸಲು ಬೇಡವೆನ್ನಿಸುತ್ತದೆ. ಅಂದಾಗ ಯೌವನಾವಸ್ಥೆಯ ಆಚರಣೆಗಳಿಗೆ ಪೂರ್ವಭಾವಿ ವರ್ತನೆ, ಆಚರಣೆ ಅವಶ್ಯ ಅಂತಾಯಿತು. ಅದಕ್ಕೆಂದೇ ನೀತಿ ಶತಕದಲ್ಲಿ ಯೌವನಂ ಧನಸಂಪತ್ತಿ ಪ್ರಭುತ್ವಮಂ ವಿವೇಕಿತ ಏಕೈಕಮಪ್ಯನರ್ಥಾಯ ಕಿಂ ಯತ್ರ ಚತುಷ್ಟಯಂ ಅಂತ ಹೇಳ್ತಾರೆ. ಯೌವನ, ಧನ ಸಂಪತ್ತು, ಅಧಿಕಾರ, ಅವಿವೇಕತನ ಈ ನಾಲ್ಕರಲ್ಲಿ ಒಂದು ಯಾವುದಾದರೂ ಮನುಷ್ಯನನ್ನು ಅನರ್ಥಕ್ಕೆ ಗುರಿ ಮಾಡುವ ಸಾಮರ್ಥ್ಯವನ್ನು ಪಡೆದಿದೆ. ಒಂದು ವೇಳೆ ಈ ನಾಲ್ಕು ಆತನಲ್ಲಿ ಸೇರಿಬಿಟ್ಟರೆ ಏನಾಗಬಹುದು ಎಂಬುದನ್ನು ನಾವು ಅರ್ಥೈಸಿಕೊಳ್ಳಬೇಕಾಗಿದೆ. ಧನ್ಯವಾದಗಳು.